ನಮಸ್ಕಾರ, ನೀವು ನೋಡ್ತಾ ಇದ್ದೀರಾ ವಿಜಯವಾಣಿ ಡಿಜಿಟಲ್. ನಾನ್ ರೋಜಾ ಮನು ಪಾಟೀಲ್. ರಾಜ್ಯ, ದೇಶ, ವಿದೇಶ, cinema ಹಾಗೂ ಕ್ರೀಡೆಗೆ ಸಂಬಂಧಪಟ್ಟ ಸುದ್ದಿಗಳನ್ನ ಒಂದೊಂದಾಗಿ ನೋಡ್ತಾ ಹೋಗೋಣ ಇವತ್ತಿನ ಟಾಪ್ 20ಯಲ್ಲಿ. ಗಣಿ ಧಣಿ ಜನಾರ್ದನ ರೆಡ್ಡಿ ಮತ್ತೆ ಬಿಜೆಪಿ ಮಡಿಲಿಗೆ, ಕಲ್ಯಾಣದಲ್ಲಿ ಲಾಭ ನಿರೀಕ್ಷೆ. ಮಾಜಿ ಸಚಿವ ಟಿ ಜಾನ್ ಅವರ ಪುತ್ರ ಥಾಮಸ್ ಜಾನ್ ಕೂಡ ಪಕ್ಷ ಸೇರ್ಪಡೆ. ಗಿಫ್ಟ್ ಬೇಡ, ಮೋದಿಗೆ ಮತ ನೀಡಿ. ವೆಡ್ಡಿಂಗ್ ಕಾರ್ಡ್ನಲ್ಲಿ ವರನ ಅಪ್ಪನಿಂದ ವಿಶೇಷ ಮನವಿ. ಮಗನ ಮದುವೆಯಲ್ಲಿ ನರೇಂದ್ರ ಮೋದಿ ಪರ ಅಭಿಯಾನ. 10 ವರ್ಷದಲ್ಲಿ 20 ಕೋಟಿ ಉದ್ಯೋಗ ನೀಡಬೇಕಿತ್ತು, ನೀಡಿದ್ದೀರಾ. ಸುಳ್ಳು ಹೇಳಿ ಅಧಿಕಾರಕ್ಕೆ ಬಂದಿದ್ದಾರೆ. ಇನ್ನು 5ರಿಂದ 10 ವರ್ಷ ಸುಳ್ಳು ಹೇಳ್ತಾರೆ. ಮೋದಿ ವಿರುದ್ಧ ಸಚಿವ ಶಿವರಾಜ್ ತಂಗಡಗಿ ಕಿಡಿ. ಅಮಿತ್ ಶಾ ನನಗೆ ಪಕ್ಷಕ್ಕೆ ಬನ್ನಿ ಅಂದ್ರು, ಬಿಎಸ್ ಯಡಿಯೂರಪ್ಪ ಆಶೀರ್ವಾದ. ಬಿವೈ ವಿಜಯೇಂದ್ರ ಅವರ ನೇತೃತ್ವದಲ್ಲಿ ಪಕ್ಷಕ್ಕೆ ಸೇರಿದ್ದೇನೆ. ನನ್ನ ರಕ್ತದ ಕಣ ಕಣದಲ್ಲಿ ಬಿಜೆಪಿ ಇದೆ, ಜನಾರ್ದನ ರೆಡ್ಡಿ ಹೇಳಿಕೆ. ಚುನಾವಣಾ ಕಣದಿಂದ ಹಿಂದೆ ಸರಿಯುವ ಪ್ರಶ್ನೆಯೇ ಉದ್ಭವಿಸಿಲ್ಲ. 28ನೇ ತಾರೀಖು ಬೆಂಬಲಿಗರ ಸಭೆ ನಡೆಸಿ ನಿರ್ಣಯ. ಪತಿಯನ್ನ ಎಳೆತರದೆ ಸ್ವತಂತ್ರವಾಗಿ ಚುನಾವಣೆಯಲ್ಲಿ ಸ್ಪರ್ಧಿಸುವ ಶಕ್ತಿ ನನಗಿದೆ, ವೀಣಾ ಕಾಶಪ್ಪನವರ್ ಸ್ಪಷ್ಟನೆ. ಎಚ್ಡಿಕೆ ಭೇಟಿ ಮಾಡಿದ ಕರಡಿ ಸಂಗಣ್ಣ, ಕೈ ಸೇರ್ಪಡೆಯೋ ಬಿಜೆಪಿಗೆ ಬೆಂಬಲವೋ, ಮುಂದಿನ ರಾಜಕೀಯ ಭವಿಷ್ಯದ ಚಿಂತೆ, ಮಹತ್ವದ ಸಭೆ ನಡೆಸಿ ತೀರ್ಮಾನ. ಖಲಿಸ್ತಾನಿ ಉಗ್ರರಿಂದ ಕೇಜ್ರಿವಾಲ್ಗೆ 133 ಕೋಟಿ ರೂಪಾಯಿ ಸಂದಾಯ. ಪನ್ನುನ್ ಸ್ಫೋಟಕ ಮಾಹಿತಿ, ಸಂಚಲನ ಮೂಡಿಸಿದ ಸುದ್ದಿ. ಬಿಜೆಪಿ ಅಧ್ಯಕ್ಷ ಜೆಪಿ ನಡ್ಡಾ ಪತ್ನಿಯ ಕಾರು ಕಳ್ಳತನ. ಸರ್ವಿಸ್ ಸೆಂಟರ್ನಿಂದಲೇ ಫಾರ್ಚುನರ್ ಕಾರು ಕಳವು. ಚಾಲಕನ ದೂರಿನ ಮೇರೆಗೆ ಎಫ್ಐಆರ್ ದಾಖಲು. ಆನ್ಲೈನ್ ವ್ಯವಸ್ಥೆಯ ಅಪ್ಗ್ರೇಡ್ ವೇಳೆ ತಾಂತ್ರಿಕ ಸಮಸ್ಯೆ. ಮಾರ್ಚ್ನಲ್ಲಿ ವಿದ್ಯುತ್ ಬಿಲ್ ಪಾವತಿ ವಿಳಂಬವಾದರೆ ನೋ ಪೆನಾಲ್ಟಿ. ಬೆಸ್ಕಾಂ ವ್ಯಾಪ್ತಿಯಡಿ ಬರುವ ಇತರ ಜಿಲ್ಲೆಗಳಲ್ಲಿಯೂ ಲಭ್ಯ. ಮತಪಟ್ಟಿಯಲ್ಲಿ ಇನ್ನೂ ಹೆಸರು ಸೇರಿಸಿಲ್ವಾ? ಇಂದೇ ಲಾಸ್ಟ್ ಡೇಟ್. ವೋಟರ್ ಐಡಿ ಪಡೆಯದೆ ಹೋಗಿದ್ದರೆ ತಕ್ಷಣವೇ ನೋಂದಾಯಿಸಿ. ಇಂದಿನಿಂದ ರಾಜ್ಯಾದ್ಯಂತ ಎಸ್ಎಸ್ಎಲ್ಸಿ ಪರೀಕ್ಷೆ ಆರಂಭ. ಏಪ್ರಿಲ್ 6ರವರೆಗೆ ಬೆಳಗ್ಗೆ 10:15ರಿಂದ ಮಧ್ಯಾಹ್ನ 1:30ರವರೆಗೆ ಪರೀಕ್ಷೆ. ಪರೀಕ್ಷಾ ಕೇಂದ್ರಗಳಲ್ಲಿ ಕಟ್ಟುನಿಟ್ಟಿನ ಕ್ರಮ. ಯಾದಗಿರಿಯಲ್ಲಿ ಮಗನ ಜೊತೆಗೆ ಎಸ್ಎಸ್ಎಲ್ಸಿ ಎಕ್ಸಾಮ್ ಬರೆಯುತ್ತಿರುವ ಅಮ್ಮ. ಧಾರವಾಡದಲ್ಲಿ ವಿದ್ಯಾರ್ಥಿಗಳಿಗೆ ರೆಡ್ ಕಾರ್ಪೆಟ್ ಸ್ವಾಗತ. ನಗರದ ಕೆಇ ಬೋರ್ಡ್ ಶಾಲೆ ಪರೀಕ್ಷಾ ಕೇಂದ್ರದಲ್ಲಿ ಮಕ್ಕಳಿಗೆ ಗುಲಾಬಿ ಹೂವು, ಚಾಕ್ಲೇಟ್ ನೀಡಿ welcome. ಉಜ್ಜಯಿನಿಯ ಮಹಾಕಾಳೇಶ್ವರ ದೇವಸ್ಥಾನದಲ್ಲಿ ಅಗ್ನಿ ಅವಘಡ. ಭಸ್ಮ ಆರತಿ ವೇಳೆ ಇದ್ದಕ್ಕಿದ್ದಂತೆ ಬೆಂಕಿ. 5 ಅರ್ಚಕರು ಸೇರಿ 13 ಮಂದಿಗೆ ಗಾಯ. ಚಿಕಿತ್ಸೆಗಾಗಿ ಆಸ್ಪತ್ರೆಗೆ ರವಾನೆ.
ಕಲುಷಿತ ನೀರು ಸೇವಿಸಿ 18 ಜನ ಅಸ್ವಸ್ಥ, ಇಬ್ಬರ ಆರೋಗ್ಯ ಸ್ಥಿತಿ ಗಂಭೀರ. ಜಿಲ್ಲಾ ಪಂಚಾಯತ್ ಸಿಇಒ ಸದಾಶಿವ ಪ್ರಭು ಸ್ಥಳಕ್ಕೆ ಭೇಟಿ, ನೀರಿನ ಸ್ಯಾಂಪಲ್ ಪಡೆದು ಪರಿಶೀಲನೆಗೆ ರವಾನೆ. ವಿಜಯನಗರ ಜಿಲ್ಲೆ ಹೊಸಪೇಟೆ ತಾಲೂಕಿನ ನಲ್ಲಾಪುರದ ಗ್ರಾಮದಲ್ಲಿ ಘಟನೆ. ಚಿನ್ನಸ್ವಾಮಿ ಕ್ರೀಡಾಂಗಣದಲ್ಲಿಂದು ಐಪಿಎಲ್ ಪಂದ್ಯ, ಪಾರ್ಕಿಂಗ್ ಸಂಚಾರ ನಿರ್ಬಂಧ. ಸೆಂಟ್ ಜೋಸೆಫ್ ಇಂಡಿಯನ್ ಸ್ಕೂಲ್ ಮೈದಾನ, ಯುಬಿ ಸಿಟಿ, ಬಿಎಂಟಿಸಿ ಬಸ್ ನಿಲ್ದಾಣದ ಮೊದಲನೇ ಮಹಡಿ, ಓಲ್ಡ್ ಕೆಜಿಐಡಿ ಬಿಲ್ಡಿಂಗ್, ಕಿಂಗ್ಸ್ ರಸ್ತೆ, ಇಲ್ಲಿ ಮಾತ್ರ ಪಾರ್ಕಿಂಗ್ಗೆ ಅವಕಾಶ. ಚೆನ್ನೈ ಸೂಪರ್ ಕಿಂಗ್ಸ್ ಮತ್ತು ಗುಜರಾತ್ ಟೈಟನ್ಸ್ ಮಧ್ಯೆ ನಾಳೆ ಐಪಿಎಲ್ ಕಾದಾಟ. ಯಾರಿಗೆ ಒಲಿಯಲಿದೆ ಗೆಲುವಿನ ಲಕ್? ಕಳೆದ ಬಾರಿಯ ಫೈನಲಿಸ್ಟ್ಗಳ ಮುಖಾಮುಖಿ ನೋಡಲು ಅಭಿಮಾನಿಗಳು ಫುಲ್ ಥ್ರಿಲ್. ಗುಜರಾತ್ ಮತ್ತು ಮುಂಬೈ ನಡುವಿನ ಪಂದ್ಯದಲ್ಲಿ ನಾಯಿಯೊಂದು ಮೈದಾನಕ್ಕೆ ಎಂಟ್ರಿ. ನಾಯಿ ಓಡ್ತಾ ಇರುವುದನ್ನ ಹಾರ್ದಿಕ್ಗೆ ಹೋಲಿಸಿದ ಪ್ರೇಕ್ಷಕರು. ವಿಡಿಯೋ ಇದೀಗ ಸಖತ್ ವೈರಲ್. ಗುಜರಾತ್ ಟೈಟನ್ಸ್ ವಿರುದ್ಧದ ಪಂದ್ಯದಲ್ಲಿ ಮುಂಬೈ ಇಂಡಿಯನ್ಸ್ ಸೋಲು. ಪಂದ್ಯ ಸೋತರೂ ದಾಖಲೆ ಬರೆದ ಜಸ್ಪ್ರೀತ್ ಬುಮ್ರಾ. ಅತ್ಯಧಿಕ ಬಾರಿ 3+ ವಿಕೆಟ್ ಕಿತ್ತ ಮೊದಲ ಬೌಲರ್, ಐಪಿಎಲ್ನಲ್ಲಿ ನೂತನ ದಾಖಲೆ. ಮನೆಯಲ್ಲಿ ರಂಗಿನ ಹಬ್ಬ ಆಚರಿಸಿದ ಐಶ್ವರ್ಯ ಅಭಿಷೇಕ್. ವಿಚ್ಛೇದನ ವದಂತಿಗೆ ಸಂಪೂರ್ಣ ಬ್ರೇಕ್. ಆದಾಗ್ಯೂ ಕೆಲವರಿಗೆ ಈ ಬಗ್ಗೆ ಇನ್ನೂ ಅನುಮಾನ. ಪ್ರಭಾಸ್ ನಟನೆಯ ರಾಜಾ ಸಾಬ್ cinema 4 ದಿನದ ಶೂಟಿಂಗ್ಗೆ ಖರ್ಚಾಯಿತು 4 ಕೋಟಿ ರೂಪಾಯಿ. ಅಭಿಮಾನಿಗಳ ನಿರೀಕ್ಷೆ ದುಪ್ಪಟ್ಟು ಮಾಡಿದ ಪೋಸ್ಟರ್.
ಇದಿಷ್ಟೇ ಇವರೆಗಿನ top 20 news updates. ಇನ್ನಷ್ಟು ಅಪ್ಡೇಟ್ಸ್ಗಾಗಿ ನೋಡ್ತಾ ಇರಿ ವಿಜಯವಾಣಿ ಡಿಜಿಟಲ್.